ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ.
ಪ್ರೀತಿಯ ಶಿಷ್ಯ ಆಧಾರ್ ಮುರಳಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಮತ್ತೆ ನಮ್ಮ ಶಾಲೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಒಂದು ಕನ್ನಡ ಪರ ಸ್ನೇಹಿತರಿಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ, ಈ ಹುಡುಗ ಸುಮಾರು ಇಪ್ಪತ್ತೆರಡು ವರ್ಷಗಳ ಹಿಂದೆ ನಾನಿಲ್ಲಿ ಶಿಕ್ಷಣ ಶಿಕ್ಷಕನಾಗಿದ್ದೆ. ಆದ್ರೆ ನಾನು ಕ್ಲಾಸ್ ತಗೊಳ್ತಾ ಇರ್ಲಿಲ್ಲ. ರಮಾದೇವಿ ಮೇಡಮ್ ಅನ್ನೋರು ಇಲ್ಲಿ ಶಿಕ್ಷಕರಾಗಿದ್ರು, ಅವ್ರಿಗೆ ಕ್ಲಾಸ್ ಟೀಚರು. ನಾನು ಗಮನಿಸಿದ್ದಂದ್ರೆ ಸೆಕೆಂಡ್ ಕ್ಲಾಸ್ ಅಲ್ಲಿ ಅಂದ್ರೆ ಎರಡನೇ ತರಗತಿಯಲ್ಲಿ ಇರ್ಬೇಕಾದ್ರೆ ಇಪ್ಪತ್ತೊಂದು ತನಕ ಮಗ್ಗಿ ಪಟ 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 ಅಂತ ಹೇಳ್ತಿದ್ದ. ಅದೆಷ್ಟು ನೀಟಾಗಂದ್ರೆ ನೋಡಿ ಮಕ್ಳ, ನಾವು ಬೆಳೆಯೋ ಪೈರು ಆ ಮರ ಪೈರಲ್ಲೇ ಗೊತ್ತಾಗ್ಬಿಡುತ್ತೆ ಅನ್ನೋದು. ನಾನು ಆವಾಗಲೇ ಕೂಡ ಮೇಡಮ್ ಹತ್ರ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ ಮೇಡಮ್ ಈ ಹುಡುಗ ಅಂತ ಹೇಳಿದ್ದೆ. ಸೊ ಇವನು ಹೇಳಿದ ಪ್ರಕಾರ ಏನ್ ದೊಡ್ಡ ಆ ಇದು ಕ್ಲಾಸ್ ಒನ್ ಆಫೀಸರು ಅಥವಾ ಗೌರ್ಮೆಂಟ್ ಎಂಪ್ಲಾಯಿ ಆಗ್ಬೇಕಾಗಿಲ್ಲ. ಸಮಾಜ ಸೇವೆ ಮಾಡೋದಕ್ಕೆ ಮತ್ತೆ ದೇವರು ಈ ಕೈಯಲ್ಲಿ ಕೊಟ್ಟಿದ್ದು ಇನ್ನೊಂದ್ ಕೈಯಲ್ಲಿ ನಮ್ಗೆ ಕೊಟ್ಟೇ ಕೊಡ್ತಾನೆ. ಅದು ಆ ಹುಡುಗನಿಗೆ ಆಶೀರ್ವಾದ ಇದೆ, ಇನ್ನ ಚೆನ್ನಾಗಿ ಬೆಳೀತಾನೆ. ಮತ್ತೆ ನಿಮ್ಗೆಲ್ಲ ಇದು ಆ ಇನ್ಸ್ಪಿರೇಷನ್. ನೀವು ತರ ಸಣ್ಣ ಮಕ್ಕಳು ಇನ್ನ ಇಲ್ಲೆಲ್ಲ ಆಡಿದ್ರಲ್ಲ ಆ ಡ್ಯಾನ್ಸು, ಆ ನೃತ್ಯ, ಅದೇ ತರ ಪ್ರತಿಯೊಂದು ಫೀಲ್ಡ್ ಅಲ್ಲೂ ನಾವು not only in education, ನಾವು ಬರೀ ಓದೋದಕ್ಕೆ ಸೀಮಿತ ಇಲ್ಲ. ಆ ಆಟ ಪಾಠಗಳಲ್ಲಿ ಮತ್ತೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಎಲ್ಲದರಲ್ಲೂ ತೊಡಗಿಸ್ಕೊಂಡಾಗ ಕೂಡ ನಮ್ಮ ಬದುಕು ಅನ್ನೋ ತುಂಬಾ ಹಸನಾಗಿರುತ್ತೆ. ಮತ್ತೆ ಈ ಶಾಲೆಯಿಂದ ಅನೇಕ ಇವನ್ನು ಆ ನೀವ್ ಹೇಳಿದ್ರಲ್ಲ ಇಂಜಿನಿಯರ್ಗಳು, ಡಾಕ್ಟರ್ಗಳು, ಮತ್ತೆ ಸಿಪಾಯಿಗಳು, ಪೊಲೀಸು, ನರ್ಸ್ಗಳು, ದೊಡ್ಡ ದೊಡ್ಡ ಇದರಲ್ಲಿ ಇರ್ತಕ್ಕಂಥ ಎಲ್ಲಾ ಮಹಾನ್ ಭಾವರು ಕೂಡ ನಮ್ಮ B O Somesh B O ಆಗಿದ್ರಲ್ಲ, ಎಕ್ಸ್ ಬಿ ಒ ಈಗ ಕೋಆರ್ಡಿನೇಟರ್ ಆಗಿದ್ದಾರೆ, ಅವರು ಕೂಡ ಇಲ್ಲೇ ಓದಿದ್ರು. ಮುನೇಶ್ ಸರ್ ಇವರೆಲ್ಲ ಕೂಡ ಓದಿ ಈ ಶಾಲೆಗೆ ಅವ್ರದ್ದೇ ಆದಂತ ಒಂದು ಗೌರವವನ್ನ ತುಂಬಾ ಚೆನ್ನಾಗಿ ತಂದ್ಕೊಟ್ಟಿದ್ದಾರೆ. ಒಂದು ಉನ್ನತ ಹುದ್ದೆಗಳನ್ನು ಅಲಂಕರಿಸಿ. ನಮ್ಮ ಮುರಳಿನೂ ಅಷ್ಟೇ, ಆ ಹುಡುಗ ಈಗ ಮಾಡ್ತಾ ಇರ್ತಕ್ಕಂಥ ಒಂದು ಒಳ್ಳೆ ಕೆಲಸ. ಮೊದಲು ಬರೀ ಮುರಳಿ, ಈಗೇನಾಗಿದ್ದಾನೆ ಆಧಾರ್ ಮುರಳಿ. ಈ ಆಧಾರ ಇನ್ನ ನಿಮ್ಮ ಒಂದು ಇಂಥ ಸಾವಿರಾರು ಮಕ್ಕಳಿಗೆ ದೊಡ್ಡ ಹೆಮ್ಮರವಾಗಿ ಆಧಾರವಾಗಿ ಬೆಳೀಲಿ ಅಂತ ಆಶೀರ್ವಾದಿಸ್ತಾ ಈ ನಾಲ್ಕು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟದ್ದು ಎಲ್ಲರಿಗೂ ವಂದಿಸಿ. ಜೈ.
ಆಧಾರ್ ಮುರಳಿ ಹೇಳ್ಬೋದು. ಹಾಗಾಗಿ ಎರಡನೇ ಕ್ಲಾಸಲ್ಲೇ ಗಮನಿಸಿದ್ದಾರೆ ನೋಡಿ ಮಾಸ್ಟರ್ ಅಲ್ವಾ? ಹಾಗಾಗಿ ಇನ್ನೂ ಅಧಿಕಾರ ಬರ್ಬೋದಾಯ್ತು. ಈಗಲೂ ಸಹ ಅಷ್ಟೇ, ಸೇಮ್ ಈಕ್ವಲ್. ನಾವು ಗೌರ್ಮೆಂಟ್ ಕೆಲಸ ಮಾಡಿದ್ರು ಒಂದೇ, ಪ್ರೈವೇಟ್ ಕೆಲಸ ಮಾಡಿದ್ರು ಒಂದೇ, ಬಟ್ ಸೇವೆ ಇಂಪಾರ್ಟೆಂಟ್. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಶುಭಾಶಯ ಕೋರ್ತಾ.
ಊರೇ ಹೆತ್ತ ಮಗ, ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.